ಇಡುತ್ತೆ ಅನ್ನೋದರ ವಿಚಾರವಾಗಿ ಪ್ರಧಾನಿ ಮೋದಿ ರಾತ್ರಿ ಎಂಟು ಗಂಟೆಗೆ ದೇಶವನ್ನುದ್ದೇಶಿಸಿ ಮಾತನಾಡ್ತಾರೆ ಅಂತ ಹೇಳಲಾಗಿದೆ. ಜಗತ್ತಿಗೆ ಮತ್ತೆ ಯಾವ ಸಂದೇಶವನ್ನ ಕೊಡ್ತಾರೆ? ಭಾರತದಂತಹ ಬಲಿಷ್ಠ ರಾಷ್ಟ್ರದ ಪ್ರಧಾನಮಂತ್ರಿ ಮಾತನಾಡೋದು ಅಂತ ಅಂದ್ರೆ ಬಹಳ ಗಹನವಾದಂತಹ ಒಂದು ಮಾತು ಆಗಿರತ್ತೆ ಅದು. ಇಡೀ ಜಗತ್ತು ಅದರ ತಿರುಗಿ ನೋಡುತ್ತೆ. ಪಾಕಿಸ್ತಾನಕ್ಕೆ ಮತ್ತೆ ಚುರುಕು ಮುಟ್ಟಿಸ್ತಾರಾ ಪ್ರಧಾನಿ? ಪಾಕಿಸ್ತಾನದ ಎದೆಯಲ್ಲಿ ಆಲ್ರೆಡಿ ನಡುಕ ಹುಟ್ಟಿಸಿದ್ದಾರೆ ಪ್ರಧಾನಿ ಮೋದಿ. ಕಠಿಣ ನಿರ್ಧಾರಗಳನ್ನ, ತತ್ಕ್ಷಣದ ನಿರ್ಧಾರಗಳನ್ನ, ಸೂಕ್ತ ನಿರ್ಧಾರಗಳನ್ನ ಕೈಗೊಳ್ಳೋದ್ರ ಮುಖಾಂತರ. ಸೊ ಇವತ್ತೇನಾಗತ್ತೆ ಹಾಗಾದ್ರೆ? ರಾತ್ರಿ ದೇಶವನ್ನ ಉದ್ದೇಶಿಸಿ ಭಾಷಣಕ್ಕೂ ಮುನ್ನ ಮೋದಿ ಸಭೆ ನಡೆಸಿದ್ದಾರೆ ಆಲ್ರೆಡಿ. ಸೊ ರಾತ್ರಿ ಏನ್ ಮಾತನಾಡ್ತಾರೆ? ಬೆಳಗ್ಗೆಯಿಂದಲೂ ಕೂಡ ಜೈಶಂಕರ್, ಧೋವಲ್, ರಾಜನಾಥ್ ಸಿಂಗ್ ಮತ್ತು ಸೇನೆಗಳ ಮುಖ್ಯಸ್ಥರು ಇವರೆಲ್ಲರ ಜೊತೆ ಸಭೆ ನಡೆಸಿದ್ದಾರೆ. ಕುತೂಹಲ ಸಾಕಷ್ಟು ಗರಿಗೆದರಿದೆ. ಏನಾಗತ್ತೆ ದೇಶದ ಭವಿಷ್ಯ? ಈ ವೀಕ್ಷಕರ, ಈ ಹಿಂದೆ ಇದ್ದಾಗಂತೂ ಖಂಡಿತ ಪಾಕಿಸ್ತಾನದ ಜೊತೆಗಿನ ಸಂಬಂಧ ಇರೋದಕ್ಕೆ ಸಾಧ್ಯವೇ ಇಲ್ಲ. ಈ ಹಿಂದೆ ಇದ್ದಂತೆ ಎಲ್ಲವೂ ಕೂಡ ಬದಲಾಗತ್ತೆ, ಬದಲಾಗಿದೆ. ಆಪರೇಷನ್ ಸಿಂಧೂರ ಒಂದು ಐತಿಹಾಸಿಕ ಮಲ್ಲಿಗ ಮೈಲಿಗಲ್ಲಾಗಿದೆ. ರೈಟ್, ಈ ಬಗ್ಗೆ ನಮ್ ಜೊತೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು, ಹಾಗೇನೆ ಜಮ್ಮು ಮತ್ತು ಕಾಶ್ಮೀರದಿಂದ ನಮ್ಮ ಸಹೋದ್ಯೋಗಿ ರಂಜಿತ್ ಶಿರಿಯಾರ್, ನಮ್ಮ ಪ್ರತಿನಿಧಿ ಅಭಿಷೇಕ್, ಇವರೆಲ್ಲರೂ ಕೂಡ ರೆಡಿ ಇದ್ದಾರೆ. Let me go to Abhishek first. Abhishek, ರಾತ್ರಿ ಮೋದಿ ಮಾತಾಡ್ತಾರೆ ಅಂತ ಇಡೀ ದೇಶದ ಜನಗಳ ನಿರೀಕ್ಷೆ ಏನಿದೆ ಅಂದ್ರೆ ಇನ್ನೂ ಬಡದ್ ಬುದ್ಧಿ ಕಲಿಸಬೇಕು ಪಾಕಿಸ್ತಾನಕ್ಕೆ ಅಂತ. ಸೊ ದೆಹಲಿಯಿಂದ ಏನ್ ಅಪ್ಡೇಟ್ ಇದೆ, ಏನ್ ಹೇಳಬಹುದು ಮೋದಿ ಅನ್ನುವಂಥದ್ದಿದೆ ಅಭಿಷೇಕ್?
ಶ್ರೀಲಕ್ಷ್ಮಿ, ಮೊದಲನೇದಾಗಿ ಒಂದಿಷ್ಟು ರಾಜಕೀಯ ವಿಚಾರಗಳನ್ನ ಆಪರೇಷನ್ ಸಿಂಧೂರದಲ್ಲಿ ತರಲಾಗ್ತಿರುವಂತದ್ದು. ಈ ಒಂದು ವಿಚಾರದ ಬಗ್ಗೆ ಒಂದು ಪಾಸ್ ಅನ್ನ ನಾವು ಈ ಸದ್ಯದ ಮಟ್ಟಿಗೆ ಭಾರತದ ಸರ್ಕಾರದಿಂದ ಹಾಗೂ ಭಾರತೀಯ ಸೇನೆಯಿಂದ ನಾವು ಗಮನಿಸಿರುವಂತದ್ದು. ಈ ಪಾಸ್ ನ ಹಿಂದಿರುವಂತ ಕಾರಣ ಏನಿರಬಹುದು, ಮುಂದೆ ಎಕ್ಸ್ಪೆಕ್ಟ್ ಮಾಡಬೇಕಾದಂತ ಬದಲಾವಣೆಗಳೇನಿರ್ತವೆ, ಮುಂದೆ ಭಾರತ ಯಾವ ರೀತಿ ಪಾಕಿಸ್ತಾನಕ್ಕೆ ಉತ್ತರ ಕೊಡುತ್ತೆ ಅನ್ನೋ ಒಂದು ಮಾಹಿತಿಯನ್ನ ತಿಳಿಸಬಹುದು. ಅದರ ಜೊತೆಗೆ ಆಪರೇಷನ್ ಸಿಂಧೂರದ ಆರಂಭದಿಂದ ಇಲ್ಲಿಯವರೆಗೂ ನಡೆದು ಬಂದಿರುವ ದಾರಿ, ಅದಕ್ಕೆ ಇದ್ದಂತ ಅಡೆತಡೆಗಳೇನಿತ್ತು, ಯಾವ ರೀತಿ ಮೂರು ಸೇನೆಗಳು ಒಂದರ ಜೊತೆ ಒಂದು ಹೆಜ್ಜೆ ಹಾಕ್ತಾ ಹೋಯ್ತು, ಯಾವ ರೀತಿ ಒಂಬತ್ತು ಟೆರರಿಸ್ಟ್ಗಳ ಬೇಸ್ಗಳನ್ನ ನಾವು ಅಟ್ಯಾಕ್ ಮಾಡಿದ್ವು, ಯಾವ ರೀತಿ ಅವರ ಕೌಂಟರ್ ಅಟ್ಯಾಕ್ಗಳಿಗೆ ನಾವು ಪ್ರತ್ಯುತ್ತರವನ್ನ ಕೊಟ್ಟಿದ್ದೇವೆ, ಯಾವ ರೀತಿ ಅವರ ಡ್ರೋನ್ಗಳನ್ನ ನಾವು ನೆಲಕ್ಕೆ ಬೀಳದಂತೆ ನಾವು ದಾಳಿ ಮಾಡಿ ಅದನ್ನ ಆಕಾಶದಲ್ಲೇ ಹೊಡೆದು ಹೊಡೆದು ಉರುಳಿಸಿದ್ದೇವೆ, ಯಾವ ರೀತಿ ಅವರ ಕಳ್ಳ ಮಾರ್ಗದಿಂದ ಹಾಕಿದಂತ ಶೆಲ್ಗಳು ಒಂದಿಷ್ಟು ಜೀವಗಳನ್ನ ಬಲಿ ಪಡೆದಿದೆ, ಪೆಹಲ್ಗಾಂವ್ನ ಇನ್ಸಿಡೆಂಟ್ ನಲ್ಲಿ ಏನಾಯ್ತು, ಇಂತಿಷ್ಟರ ರೀಕ್ಯಾಪ್ ಅನ್ನ ಮತ್ತಷ್ಟು ಸೂಕ್ಷ್ಮವಾಗಿ ಅವಲೋಕನೆ ಮಾಡುವಂತ ಸಾಧ್ಯತೆ ಪ್ರಧಾನಿ ಮೋದಿರವರಿಂದ ನಾವು ಎಕ್ಸ್ಪೆಕ್ಟ್ ಮಾಡಬೇಕಾಗಿರುವಂತದ್ದು. ಅದರ ಜೊತೆಗೆ ಆಪರೇಷನ್ ಸಿಂಧೂರದ ಮುಂದುವರೆದ ಭಾಗವಾಗಿ ನಾವು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಕಾಗುತ್ತೆ, ಸರ್ಕಾರದ ಡಿಮ್ಯಾಂಡ್ ಏನಾಗಿರುತ್ತೆ ಪಾಕಿಸ್ತಾನದ ವಿಚಾರದಲ್ಲಿ, ಯಾವ ಕಾರಣಕ್ಕೆ ಡಿಜಿಎಂಒ ಸಭೆ ಸದ್ಯದ ಮಟ್ಟಿಗೆ ಮುಂದೂಡಲಾಗಿರುವಂತದ್ದು, ಅಮೆರಿಕ ಒಂದು ವೇಳೆ ಏನಾದ್ರೂ ನಿಜವಾಗಿಯೂ ಭಾರತವನ್ನ ಸಂಪರ್ಕ ಮಾಡಿದ್ದು ಮೋದಿ ಅವರಿಗೆ ತಲೆಬಾಗಿದ್ದಾರೆ ಅಂತ ರಾಜಕೀಯವಾಗಿ ಹೇಳಲಾಗ್ತಿದ್ರು ಕೂಡ ಯಾವ ಕಾರಣಕ್ಕೆ ನಾವು ಅಮೆರಿಕವನ್ನ ಈ ಮಧ್ಯದಲ್ಲಿ ಮಾತನಾಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ, ಪಾಕಿಸ್ತಾನ ಯಾವ ಮಾರ್ಗದಲ್ಲಿ ಈ ಸೀಸ್ ಫೈರ್ ಉಲ್ಲಂಘನೆಯನ್ನ ಮಾಡಿದೆ, ಕೇವಲ ಒಂದಲ್ಲ ಎರಡಲ್ಲ ಅನೇಕ ಆಯಾಮಗಳನ್ನ ಪ್ರಧಾನಿ ಮೋದಿರವರು ಬಿಚ್ಚಿಡುವಂತ ನಿರೀಕ್ಷೆ ಈ ಸದ್ಯದ ಮಟ್ಟಿಗೆ ಎಲ್ರಿಗೂ ಇರುವಂತದ್ದು. ಆದ್ರೆ ಖಂಡಿತವಾಗಿಯೂ ಪ್ರಧಾನಿ ಮೋದಿರವರು ಎಂಟು ಗಂಟೆಗೆ ಲೈವ್ ಬರ್ತಾರೆ ಅಂದಾಗ ಇದು ಬದಲಾವಣೆಯ ಮತ್ತೊಂದು ಮಹತ್ತರ ಘಟ್ಟ ಅಂತ ನಾವು ಕಳೆದ ಅನೇಕ ಇನ್ಸಿಡೆಂಟ್ ಗಳಿಗೆ ನೋಡಿರುವಂತದ್ದು. ಈ ನೋಟ್ ಬ್ಯಾನ್ ಆದಾಗಲೂ ಕೂಡ ಎಂಟು ಗಂಟೆಗೆ ಲೈವ್ ಬಂದಿದ್ರು, ಕೋವಿಡ್ ನ ಲಾಕ್ಡೌನ್ ಅನೌನ್ಸ್ ಮಾಡುವಂತ ಸಂದರ್ಭದಲ್ಲೂ ಕೂಡ ಎಂಟು ಗಂಟೆಗೆ ಲೈವ್ ಬಂದಿದ್ರು. ಈ ಬಾರಿ ಎಂಟು ಗಂಟೆಗೆ ಲೈವ್ ಬರ್ತಾರೆ ಮೋದಿ ಅಂದಾಗ ಖಂಡಿತವಾಗಿಯೂ ಇದು ಮತ್ತೊಂದು ಮೈಲಿಗಲ್ಲು ಆಗುವಂತ ಸಾಧ್ಯತೆ ನಿರೀಕ್ಷೆಯನ್ನ ನಾವು ಈ ಸದ್ಯದ ಮಟ್ಟಿಗೆ ಕಾಣಬಹುದಾಗಿರುವಂತದ್ದು. ಶ್ರೀಲಕ್ಷ್ಮಿ.
ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಅಭಿಷೇಕ್. ರಂಜಿತ್ ಇದ್ದಾರೆ ನಮ್ ಜೊತೆ. ರಂಜಿತ್, ಇಡೀ ದೇಶದ ಇಡುತ್ತೆ ಅನ್ನೋದರ ವಿಚಾರವಾಗಿ ಪ್ರಧಾನಿ ಮೋದಿ ರಾತ್ರಿ ಎಂಟು ಗಂಟೆಗೆ ದೇಶವನ್ನುದ್ದೇಶಿಸಿ ಮಾತನಾಡ್ತಾರೆ ಅಂತ ಹೇಳಲಾಗಿದೆ. ಜಗತ್ತಿಗೆ ಮತ್ತೆ ಯಾವ ಸಂದೇಶವನ್ನ ಕೊಡ್ತಾರೆ? ಭಾರತದಂತಹ ಬಲಿಷ್ಠ ರಾಷ್ಟ್ರದ ಪ್ರಧಾನಮಂತ್ರಿ ಮಾತನಾಡೋದು ಅಂತ ಅಂದ್ರೆ ಬಹಳ ಗಹನವಾದಂತಹ ಒಂದು ಮಾತು ಆಗಿರುತ್ತೆ ಅದು. ಇಡೀ ಜಗತ್ತು ಅದರ ತಿರುಗಿ ನೋಡುತ್ತೆ. ಪಾಕಿಸ್ತಾನಕ್ಕೆ ಮತ್ತೆ ಚುರುಕು ಮುಟ್ಟಿಸ್ತಾರ ಪ್ರಧಾನಿ? ಪಾಕಿಸ್ತಾನದ ಎದೆಯಲ್ಲಿ ಆಲ್ರೆಡಿ ನಡುಕ ಹುಟ್ಟಿಸಿದ್ದಾರೆ ಪ್ರಧಾನಿ ಮೋದಿ. ಕಠಿಣ ನಿರ್ಧಾರಗಳನ್ನ, ತತ್ಕ್ಷಣದ ನಿರ್ಧಾರಗಳನ್ನ, ಸೂಕ್ತ ನಿರ್ಧಾರಗಳನ್ನ ಕೈಗೊಳ್ಳೋದ್ರ ಮುಖಾಂತರ. ಸೊ ಇವತ್ತೇನಾಗತ್ತೆ ಹಾಗಾದ್ರೆ? ರಾತ್ರಿ ದೇಶವನ್ನ ಉದ್ದೇಶಿಸಿ ಭಾಷಣಕ್ಕೂ ಮುನ್ನ ಮೋದಿ ಸಭೆ ನಡೆಸಿದ್ದಾರೆ ಆಲ್ರೆಡಿ. ಸೊ ರಾತ್ರಿ ಏನ್ ಮಾತನಾಡ್ತಾರೆ? ಬೆಳಗ್ಗೆಯಿಂದಲೂ ಕೂಡ ಜೈಶಂಕರ್, ಧೋವಲ್, ರಾಜನಾಥ್ ಸಿಂಗ್ ಮತ್ತು ಸೇನೆಗಳ ಮುಖ್ಯಸ್ಥರು ಇವರೆಲ್ಲರ ಜೊತೆ ಸಭೆ ನಡೆಸಿದ್ದಾರೆ. ಕುತೂಹಲ ಸಾಕಷ್ಟು ಗರಿಗೆದರಿದೆ. ಏನಾಗತ್ತೆ ದೇಶದ ಭವಿಷ್ಯ? ಈ ವೀಕ್ಷಕರ, ಈ ಹಿಂದೆ ಇದ್ದಾಗಂತೂ ಖಂಡಿತ ಪಾಕಿಸ್ತಾನದ ಜೊತೆಗಿನ ಸಂಬಂಧ ಇರೋದಕ್ಕೆ ಸಾಧ್ಯವೇ ಇಲ್ಲ. ಈ ಹಿಂದೆ ಇದ್ದಂತೆ ಎಲ್ಲವೂ ಕೂಡ ಬದಲಾಗತ್ತೆ, ಬದಲಾಗಿದೆ. ಆಪರೇಷನ್ ಸಿಂಧೂರ ಒಂದು ಐತಿಹಾಸಿಕ ಮಲ್ಲಿಗ ಮೈಲಿಗಲ್ಲಾಗಿದೆ.
ರೈಟ್, ಈ ಬಗ್ಗೆ ನಮ್ ಜೊತೆ ಮಾತನಾಡೋದಕ್ಕೆ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು, ಹಾಗೇನೆ ಜಮ್ಮು ಮತ್ತು ಕಾಶ್ಮೀರದಿಂದ ನಮ್ಮ ಸಹೋದ್ಯೋಗಿ ರಂಜಿತ್ ಶಿರಿಯಾರ್, ನಮ್ಮ ಪ್ರತಿನಿಧಿ ಅಭಿಷೇಕ್, ಇವರೆಲ್ಲರೂ ಕೂಡ ರೆಡಿ ಇದ್ದಾರೆ. Let me go to Abhishek first. Abhishek, ರಾತ್ರಿ ಮೋದಿ ಮಾತಾಡ್ತಾರೆ ಅಂತ ಇಡೀ ದೇಶದ ಜನಗಳ ನಿರೀಕ್ಷೆ ಏನಿದೆ ಅಂದ್ರೆ ಇನ್ನೂ ಬಡದ್ ಬುದ್ಧಿ ಕಲಿಸಬೇಕು ಪಾಕಿಸ್ತಾನಕ್ಕೆ ಅಂತ. ಸೊ ದೆಹಲಿಯಿಂದ ಏನ್ ಅಪ್ಡೇಟ್ ಇದೆ, ಏನ್ ಹೇಳಬಹುದು ಮೋದಿ ಅನ್ನುವಂಥದ್ದಿದೆ ಅಭಿಷೇಕ್?
ಶ್ರೀಲಕ್ಷ್ಮಿ, ಮೊದಲನೇದಾಗಿ ಒಂದಿಷ್ಟು ರಾಜಕೀಯ ವಿಚಾರಗಳನ್ನ ಆಪರೇಷನ್ ಸಿಂಧೂರದಲ್ಲಿ ತರಲಾಗ್ತಿರುವಂತದ್ದು. ಈ ಒಂದು ವಿಚಾರದ ಬಗ್ಗೆ ಒಂದು ಪಾಸ್ ಅನ್ನ ನಾವು ಈ ಸದ್ಯದ ಮಟ್ಟಿಗೆ ಭಾರತದ ಸರ್ಕಾರದಿಂದ ಹಾಗೂ ಭಾರತೀಯ ಸೇನೆಯಿಂದ ನಾವು ಗಮನಿಸಿರುವಂತದ್ದು. ಈ ಪಾಸ್ ನ ಹಿಂದಿರುವಂತ ಕಾರಣ ಏನಿರಬಹುದು, ಮುಂದೆ ಎಕ್ಸ್ಪೆಕ್ಟ್ ಮಾಡಬೇಕಾದಂತ ಬದಲಾವಣೆಗಳೇನಿರ್ತವೆ, ಮುಂದೆ ಭಾರತ ಯಾವ ರೀತಿ ಪಾಕಿಸ್ತಾನಕ್ಕೆ ಉತ್ತರ ಕೊಡುತ್ತೆ ಅನ್ನೋ ಒಂದು ಮಾಹಿತಿಯನ್ನ ತಿಳಿಸಬಹುದು. ಅದರ ಜೊತೆಗೆ ಆಪರೇಷನ್ ಸಿಂಧೂರದ ಆರಂಭದಿಂದ ಇಲ್ಲಿಯವರೆಗೂ ನಡೆದು ಬಂದಿರುವ ದಾರಿ, ಅದಕ್ಕೆ ಇದ್ದಂತ ಅಡೆತಡೆಗಳೇನಿತ್ತು, ಯಾವ ರೀತಿ ಮೂರು ಸೇನೆಗಳು ಒಂದರ ಜೊತೆ ಒಂದು ಹೆಜ್ಜೆ ಹಾಕ್ತಾ ಹೋಯ್ತು, ಯಾವ ರೀತಿ ಒಂಬತ್ತು ಟೆರರಿಸ್ಟ್ಗಳ ಬೇಸ್ಗಳನ್ನ ನಾವು ಅಟ್ಯಾಕ್ ಮಾಡಿದ್ವು, ಯಾವ ರೀತಿ ಅವರ ಕೌಂಟರ್ ಅಟ್ಯಾಕ್ಗಳಿಗೆ ನಾವು ಪ್ರತ್ಯುತ್ತರವನ್ನ ಕೊಟ್ಟಿದ್ದೇವೆ, ಯಾವ ರೀತಿ ಅವರ ಡ್ರೋನ್ಗಳನ್ನ ನಾವು ನೆಲಕ್ಕೆ ಬೀಳದಂತೆ ನಾವು ದಾಳಿ ಮಾಡಿ ಅದನ್ನ ಆಕಾಶದಲ್ಲೇ ಹೊಡೆದು ಹೊಡೆದು ಉರುಳಿಸಿದ್ದೇವೆ, ಯಾವ ರೀತಿ ಅವರ ಕಳ್ಳ ಮಾರ್ಗದಿಂದ ಹಾಕಿದಂತ ಶೆಲ್ಗಳು ಒಂದಿಷ್ಟು ಜೀವಗಳನ್ನ ಬಲಿ ಪಡೆದಿದೆ, ಪೆಹಲ್ಗಾಂವ್ನ ಇನ್ಸಿಡೆಂಟ್ ನಲ್ಲಿ ಏನಾಯ್ತು, ಇಂತಿಷ್ಟರ ರೀಕ್ಯಾಪ್ ಅನ್ನ ಮತ್ತಷ್ಟು ಸೂಕ್ಷ್ಮವಾಗಿ ಅವಲೋಕನೆ ಮಾಡುವಂತ ಸಾಧ್ಯತೆ ಪ್ರಧಾನಿ ಮೋದಿರವರಿಂದ ನಾವು ಎಕ್ಸ್ಪೆಕ್ಟ್ ಮಾಡಬೇಕಾಗಿರುವಂತದ್ದು. ಅದರ ಜೊತೆಗೆ ಆಪರೇಷನ್ ಸಿಂಧೂರದ ಮುಂದುವರೆದ ಭಾಗವಾಗಿ ನಾವು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಕಾಗುತ್ತೆ, ಸರ್ಕಾರದ ಡಿಮ್ಯಾಂಡ್ ಏನಾಗಿರುತ್ತೆ ಪಾಕಿಸ್ತಾನದ ವಿಚಾರದಲ್ಲಿ, ಯಾವ ಕಾರಣಕ್ಕೆ ಡಿಜಿಎಂಒ ಸಭೆ ಸದ್ಯದ